ಇಂಜಿನಿನಲ್ಲಿ ಕೈ ಸಿಲುಕಿ ಬೆರಳು ಕತ್ತರಿಸಿ ದವಾಖಾನೆಯಲ್ಲಿ ಇದ್ದಾಗ ಮನೆಯವರಿಗೆ ಸ್ವಲ್ಪನಾದರೂ ತಿಳಿಸಬೇಕು ತಿಳಿಸಬಾರದೇನನ್ನ? ನೀನು ಇಷ್ಟೊಂದು ಕಠೋರ ಮನಸ್ಸಿನವನಾದೆವು.
ಇಲ್ಲ ತಮ್ಮ, ಪಾಪ ಸುಖವಾಗಿದ್ದ ನಿಮಗೆ ನನ್ನ ಇಲ್ಲದೊಂದು ತಾಪತ್ರಯ ತಿಳಿಸಿ ಮತ್ತೇಕೆ ದುಃಖಕ್ಕೆ ಗುರಿ ಮಾಡಬೇಕೆಂದು ಹೇಳಿ ಕಳಿಸಲಿಲ್ಲ ತಮ್ಮ. ಆದರೂ ಅಪ್ಪ, ನೀನು ನಾಲ್ಕಾರು ದಿವಸ ದವಾಖಾನೆಗೆ ಬಂದು ನಾಲ್ಕಾರು ದಿವಸ ವಸತಿ ಇದ್ದು ನನ್ನನ್ನು ಶುಶ್ರೂಷೆ ಮಾಡಿ ಮತ್ತೆ ಮರಳಿ ಮನೆಗೆ ಕರೆದು ತೊಂದರೆ ಎಲ್ಲ ತಮ್ಮ. ನಿನ್ನ ಉದಾರ ಗುಣವನ್ನು ನೆನೆಸಿಕೊಂಡರೆ ಈ ಜಗತ್ತಿನಲ್ಲಿ ಸಮನಾರ ಯಾರು ಇಲ್ಲಪ್ಪ ನಿನ್ನ ತಮ್ಮ.
ಅಣ್ಣ, ನನ್ನ ತಾಯಿ ಮಮತೆ ಇಲ್ಲದವಳ ಆಗಿರೋದ್ರಿಂದ ನಿನಗೆ ಈ ಸಂಕಟ ನೋವುಗಳು ಬರುವಂತಾಯಿತು. ಅಣ್ಣ, ನನ್ನ ತಾಯಿ ತಂಗಿಯರಿಗೆ ಹೇಳಿದ್ದೇನೆ, ಇನ್ನು ಮೇಲೆ ನೀವು ನೀನು ನಮ್ಮನ್ನು ಬಿಟ್ಟು ಹೋಗಬೇಡಣ್ಣ, ಹೋಗಬೇಡ.
ಇಲ್ಲಪ್ಪ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಯೂ ಹೋಗುವುದಿಲ್ಲ. ನಿಮ್ ನಿನ್ನ ಸಂತೋಷವೇ ನನ್ನ ಸಂತೋಷವೆಂದು ತಿಳಿದು ಇಲ್ಲಿಯೇ ಇದ್ದು ಬಿಡುತ್ತೇನೆ ತಮ್ಮ.
ಅಲ್ಲ ಅಲ್ಲ, ಆತ್ಮೀಯರಾದ ನೀವು ನಿಮ್ಮ ಮುಂದೆ ನನ್ನದೊಂದು ಮನದಾಶೆಯನ್ನು ಹೇಳಬೇಕೆಂದಿರುವೆ, ಹೇಳಲೇ ಅಣ್ಣ?
ಹೇಳು ತಮ್ಮ. ನಮ್ಮೀರ್ವರ ದೇಹ ಬೇರೆ ಬೇರೆಯಾಗಿದ್ದರೂ ಜೀವಾತ್ಮ ಒಂದೇ ಆಗಿದೆ. ನಿನ್ನ ಆಸೆ ಏನಿದ್ದರೂ ಪೂರೈಸಿಕೊಡುವ ಹೊಣೆ ನನ್ನದು. ಅದನ್ನೇನು ಹೇಳ್ತೀಯೋ ಮನಸ್ಸು ಬಿಚ್ಚಿ ಹೇಳು ತಮ್ಮ.
ಅಣ್ಣ ಅಣ್ಣ, ನನ್ನ ಮುಂದಿನ ಜೀವನದ ಸುಖದ ಮಾತಾಗಿದೆ ಅಲ್ಲ, ಅದನ್ನು ನಿನ್ನ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಹಿರಿಯ ಅಣ್ಣನ ಅಂತ ಹಿರಿಯ ಅಣ್ಣನ ತ ಹಡೆದವನಕ್ಕಿಂತ ಹೆಚ್ಚು ಅಂತ ತಿಳಿದು ನನ್ನ ಮನೋಬಯಕೆಯನ್ನು ನಿನ್ನ ಮುಂದೆ ಹೇಳಬೇಕೆಂದಿರುವೆ, ಹೇಳಲೇ ಅಣ್ಣ? ನನ್ನ ಆಸೆಯನ್ನು ನಡೆಸಿಕೊಟ್ಟರೆ ನೀನೇ ನನ್ನ ಪಾಲಿನ ದೇವರನ್ನ, ನೀನೇ ನನ್ನ ಪಾಲಿನ ದೇವರು.
ಮಂಗಳೇಶ, ನಿನ್ನ ಆಸೆ ಏನಿದ್ದರೂ ಪೂರೈಸಿಕೊಡುವ ಹೊಣೆ ನನ್ನದಂತೂ ಈಗಾಗಲೇ ಈಗಾಗಲೇ ಹೇಳಿದ್ದೇನಲ್ಲ. ನನ್ನ ತಮ್ಮನಾದ ನಿನ್ನ ಬಾಳು ಭವಿಷ್ಯ ಒಳ್ಳೆಯದಾಗುತ್ತದೆ ಎಂದರೆ ಹೆತ್ತವರ ಪಾದ ಸಾಕ್ಷಿಯಾಗಿ ಹೇಳುತ್ತೇನೆ, ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ ಎಂದು ಹೇಳುತ್ತಮ್ಮ.
ಅಣ್ಣ, ನೀನೀಗ ಎಂಟತ್ತು ವರ್ಷಗಳಿಂದ ಮಿಲ್ಲಿನ ಕೆಲಸ, ದಿನೇಶ್ ಸಾಹುಕಾರರ ಮಿಲ್ಲಿ ಮಿಲ್ಲಿನಲ್ಲಿ ಕೆಲಸ ಮಾಡುತ್ತಿರುವೆ. ನೀನು ನೀನು ಅವರ ಇಬ್ಬರ ಪ್ರೀತಿ ವಿಶ್ವಾಸವನ್ನು ಗಳಿಸಿರುವೆ. ದಿನೇಶ ಸಾಹುಕಾರರಾಗಲಿ, ಅವರ ಮಗಳಾದ ಸರಸ್ವತಿಯಾಗಲಿ ನಿನ್ನ ಮಾತನ್ನು ಮೀರಲಾರರೆಂಬ ಭರವಸೆ ನನಗಿದೆ. ನೀನು ಏನು ಹೇಳಿದರೂ ಅವರು ಕೇಳು ಕೇಳುತ್ತಾರೆ. ಅದಕ್ಕಾಗಿ ನೀನಿಂದು ನಿನ್ನ ತಮ್ಮನಿಗಾಗಿ
ಹೇಳುತ್ತಮ್ಮ.
ಏನು ಮಾಡಬೇಕು ಹೇಳು, ಸಂಕೋಚ ಪಡಬೇಡ. ನಿನಗಾಗಿ ನಾನು ಆ ಸಾಹುಕಾರಲ್ಲಿ ಏನು ಕೇಳಬೇಕು ಹೇಳು ತಮ್ಮ, ಹೇಳು.
ಅಣ್ಣ, ನಾನು ಶ್ರೀಮಂತರ ಮಗಳಾದ ಸರಸ್ವತಿಯನ್ನು ಕೈ ಹಿಡಿಯಬೇಕೆಂದು ಆಸೆ ಪಟ್ಟಿರುವೆ. ಅವಳನ್ನು ಸತಿಯಾಗಿ ಬಾಳುವಂತೆ ಮಾಡಿ ನಮ್ಮಿಬ್ಬರ ಮಂಗಳಾಕ್ಷತೆ ಹಾಕಿ ನನ್ನ ನಿನ್ನ ತಮ್ಮನನ್ನು ಸಂಸಾರದ ಮಾರ್ಗಕ್ಕೆ ನಿಲ್ಲಿಸನ್ನ ನಿನ್ನ ಕಾಲಿಗೆ ಬಿದ್ದು ಕೇಳುತ್ತೇನೆ.
ಹೇಳು ತಮ್ಮ. ಮಂಗಳೇಶ, ಸರಸ್ವತಿ ನಿನ್ನ ಸಂಗಾತಿಯಾಗಬೇಕೆಂದು ಬಯಸಿರುವೆಯೇನಪ್ಪ? ಎಲೆ ದೇವ, ಎಂತಹ ವಿಚಿತ್ರದ ಆಟ ಹೂಡಿದೆ ನನ್ನ ಬಾಳಲ್ಲಿ. ಆ ಆಗಲಿ ತಮ್ಮ. ತಮ್ಮ, ಅವಳನ್ನು ಕಂಡು ಕಾಲಿಗೆ ಬಿಟ್ಟಾದರೂ ನಿನ್ನ ಜೊತೆ ಮದುವೆ ಮಾಡಿಸುವ ಹೊಣೆ ನನ್ನದು ತಮ್ಮ, ನನ್ನದು.
ನನ್ನ ಸರ್ವ ಅಪರಾಧವನ್ನು ಕ್ಷಮಿಸಿಬಿಡಪ್ಪ. ಯಾಕಂದ್ರೆ ಮಗ ಮಗನನ್ನು ನಿನ್ನ ಮೇಲೆ ದ್ವೇಷ ಮಾಡಿದ್ದೆ. ಅದರಲ್ಲಿ ನಿನ್ನಿಂದಲೇ ನನ್ನ ಮಗನ ಕಲ್ಯಾಣ ಕಾರ್ಯವಾಗಬೇಕಾಗಿದೆ. ಸರಸ್ವತಿ ಈ ಮನೆಯ ಭಾಗ್ಯಲಕ್ಷ್ಮಿಯಾಗಿ ಈ ಮನೆಯ ಸೊಸೆಯಾಗಿ ಬರಲೆಂದು ನನ್ನ ಕೈ ಜೋಡಿಸಿ ಬೇಡಿಕೊಳ್ಳುತ್ತೇನೆ.
ಆಗಲಮ್ಮ, ಆಗಲಿ
ಹೌದಣ್ಣ, ನೀನು ಕರುಣಾಮಯಿ, ನಿನ್ನ ಹೃದಯವಂತಿಕೆಯನ್ನು ನಾವು ಅರಿಯದೆ ನೀನು ನಾವೇನೇನೋ ಮಾತಾಡ್ಬಿಟ್ವಿ. ಅಣ್ಣನ ತಲೆ ಮೇಲೆ ಅಕ್ಕಿ ಕಾಳು ಬೀಳ್ಬೇಕಾದ್ರೆ ಅದು ನಿನ್ನ ಕೈಯಿಂದಲೇ ಸಾಧ್ಯ. ಆದಷ್ಟು ಬೇಗನೆ ಇದಕ್ಕೆ ನೀ ದೊಡ್ಡ ಮನಸ್ಸು ಮಾಡಿ ಮದ್ವೆ ಮಾಡಿಸ್ಬಿಡೋಣ. ಅಂದ್ರೆ ನಮ್ಮೆಲ್ಲರಿಗೂ ಸಮಾಧಾನವಾಗುತ್ತೆ.
ಆಗಲಿ ತಂಗಿ, ನೀವು ಹೇಳಿದಂತೆ ನನ್ನ ತಮ್ಮನ ಬಾಳು ಭವಿಷ್ಯ ಒಳ್ಳೆಯದಾಗಬೇಕೆಂದರೆ ಅವಳನ್ನು ಮದುವೆ ಮಾಡುವ ಜವಾಬ್ದಾರಿ ನನ್ನ ನನ್ನ ಪಾಲಿಗೆ.
ಆಯ್ತಣ್ಣ, ಆದಷ್ಟು ಬೇಗನೆ ಮಂಗಳೇಶ್ವರಿಗೆ ನಿಶ್ಚಿತಾರ್ಥ ಮಾಡಿ ಇಡೀ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಸ್ಬಿಟ್ರೆ ನಮ್ಮ ಜವಾಬ್ದಾರಿ ತೀರ್ಬಿಡುತ್ತೆ. ಇದಕ್ಕೆ ನೀನೇನಂತೀಯಣ್ಣ?
ನೀವು ಹೇಳಿದಂತೆ ಅವರ ಮದುವೆ ಮಾಡುವ ಜವಾಬ್ದಾರಿ ದಾರುದನ್ನೆಲ್ಲ ಅಮ್ಮನೇ ಮಾಡಬೇಕು.
ಅಮ್ಮ, ಎಲ್ಲವೂ ಅಣ್ಣನ ಆಶೀರ್ವಾದದ ಫಲ ಕೂಡಿ ಬರಬೇಕಾಗಿದೆ.
ಗೊತ್ತಾಯ್ತು, ಅಣ್ಣನ ಕರೆದುಕೊಂಡು ಬರೋಣ ಬಾ.
ಹಾ,
ಆಗಲೇ.
ಮನೆ ಬಿಟ್ಟು ಹೋದಂತವ್ರು ಮತ್ತೆ ಮನೆಗೆ ಬಂದಿದ್ದೀಯಾ? ಈ ಸಂತೋಷದ ಸಂಭ್ರಮದಲ್ಲಿ ನಾವೆಲ್ಲರೂ ಸೇರಿ ಒಂದು ಗೀತೆ ಹಾಡೋಣ.
ನಿನ್ನ ಆಸೆ ನೆರವೇರಲಿ.
<laughs>